ಗೌರವದಿಂದ ಇಲ್ಲಿ ಪಪ್ಪ ಇಲ್ಲಿ ಪಪ್ಪ ಇಲ್ಲಿ ಅಂತ
ನಿಮ್ಮ ಹತ್ರ ಪಾಪ ನಿಮ್ಮ ಹತ್ರ ನಾವ್ ಏನ್ ತಪ್ಪು ಮಾಡ್ತೀವಿ? ಸರ್, ನೀವೆಲ್ಲ ತುಂಬಾ ಒಳ್ಳೆ ಮನುಷ್ಯರು ಬಿಡಿ ಸರ್. ಅಕ್ಕ, ಹತ್ತು ನಿಮಿಷ ಕೇಳ್ತಾರೆ. ಅದು ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡಪ್ಪ, ಸ್ಟಾರ್ಟ್ ಮಾಡು. ಬೇಡಕ್ಕನ ನಾವ್ ಪಾಪ ಪಾಪ ಏನು ತಪ್ಪು ಮಾಡಲ್ಲ, ಬಿಡಕ್ಕಪ್ಪ. ಬಿಡಕ್ಕಪ್ಪ ಹೇಳ್ತೀನಿ. ಅಕ್ಕ, ಏ, ಮುಂದೆ ಬರಕ್ಕ. ಏ, ಮುಂದೆ ಬಕ್ಕ, ಮುಂದೆ.
ಏ ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಕೊಂಡಿರು.
ನಾನು ಹೇಳ್ತೀನಿ. ಏಯ್, ಇವ್ನ ಎಳೆಯಕ್ಕೆ, ಇವ್ನ ಎಳೆ ಇವ್ನ.
ಅವಾಗ ಪೊಲೀಸ್ ಇದ್ದಾಗ ಅವಾಗ ಹೊಡ್ಸ್ಬೇಕು ತಾನೆ ನೀವು?
ಇವ್ನ ಎಳೆ ಇವ್ನ.
ಅಲ್ಲಿ ಪೊಲೀಸ್ ಇದ್ದಾಗ ಹೊಡ್ಸ್ಕೋಬೇಕು ತಾನೆ?
ಇವ್ನ ಎಳೆ ಇವ್ನ. ಎಳೆ ಇವ್ನ.
ಏಯ್, ನಿಮ್ದೇ
ಏಯ್, ಯಾರ್ದು? ನಮ್ ಜಾಗಕ್ಕೆ ನೀವ್ ಯಾರು ಬಂದಿರೋರು? ಹಾಕಿ. ಹಾಕಿ.
ಎಂಟನೇ ತಾರೀಕು ಬೆಳಗ್ಗೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಆನೇಕಲ್ ತಾಲೂಕು, ಬೆಂಗಳೂರು, ಅಂದರೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಕಾಶನಾಯಕನಹಳ್ಳಿ ಸಪ್ಲೈಔಟಲ್ಲಿ ನನ್ನೊಂದು ಪ್ಲಾಟ್ ಇದೆ, two ninety two, plot number two ninety two, Bommasandra Kachanakanahalli ಸಪ್ಲೈಔಟ್ನಲ್ಲಿ. ಅದು ಸುಮಾರು ಒಂದು ಇಪ್ಪತ್ತು ಗುಂಟೆ ಇದೆ. ಅದು ಪಾಲುದಾರಿಕೆಯಲ್ಲಿರೋದ್ರಿಂದ ನನ್ನ ಮತ್ತು ಇನ್ನೊಬ್ಬ ಪಾಲುದಾರರ ನಡುವೆ ಒಂದು ಡಿಸ್ಪ್ಯೂಟ್ ಇತ್ತು, ತಕರಾರಿತ್ತು. ಈ ತಕರಾರು ಸುಮಾರು ಒಂದು ಸ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಡೀತಾ ಇದೆ. ಆದರೆ ನನ್ನ ಪಾಲುದಾರರಾದ ಬಿ ರೂಪ ಮತ್ತು ಅವರ ಅಣ್ಣ ಉಮೇಶ್ ಅಂತೇಳಿ ಮತ್ತು ಅವರ ತಂಗಿ ಗಂಡ ಮಂಜುನಾಥ್ ಅಂತೇಳಿ, ಇವರು ಸುಮಾರು ಒಂದು ಇಷ್ಟು ದಿವಸ ತುಂಬ ಚೆನ್ನಾಗಿದ್ರು. ಎಲ್ಲ ರೀತಿಯಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ನಮ್ಮ ನಮ್ಮ ಕಾನ್ಷಿಯಸ್ಗೆ ತಕ್ಕಂಗೆ ನಡ್ಕೊಂಡು ಹೋಗ್ತಾ ಇತ್ತು. ಇಬ್ಬರಲ್ಲೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಇಬ್ಬರು ಮಾಹಿತಿ ಹಂಚ್ಕೋತಾ ಇದ್ವಿ. ಇಬ್ಬರಲ್ಲೂ ಪಾರ್ಟ್ನರ್ಶಿಪ್ ಏನೋ ಪ್ರಾಫಿಟ್ ಆಗಲಿ ನಷ್ಟ ಆಗಲಿ ಇಬ್ಬರೂ ಶ ಒಬ್ರಿಗೊಬ್ಬರು ಮಾ ಹಂಚ್ಕೋತಾ ಇದ್ವಿ. ಈಗ ಒಂದು ಸುಮಾರು ಒಂದು ಎರಡು ತಿಂಗಳಿಂದ ಈ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಬಿರುಕುಂಟಾಗಿ ಮತ್ತು ಇಪ್ಪತ್ತೆರಡು ಸಾವಿರದಿಂದನೂ ಒಂದು ಸ್ವಲ್ಪ ಜ ಜಾಗಕ್ಕೆ ಸಂಬಂಧಪಟ್ಟಂತೆ ಬಿರುಕಿತ್ತು, ತಕರಾರಿತ್ತು. ಈ ತಕರಾರು ಈಗಾಗಲೇ ಸ್ಥಳೀಯ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಬಾಕಿ ಇದೆ ಇತ್ಯರ್ಥ ಆಗಲಿಕ್ಕೆ, ನನಗೂ ಮತ್ತು ಪಾರ್ಟ್ನರ್ ಬಿ ರೂಪ ಅವ್ರಿಗೂ. ಆದರೆ ಏಕಾಏಕಿ ಇವತ್ತೇನಾಯಿತು, ಬೆಳಗ್ಗೆ ಎಂಟು ಗಂಟೆಗೆ ಬಂದರು ಫ್ಯಾಕ್ಟ್ರಿ ಹತ್ರ, ಫ್ಯಾಕ್ಟ್ರಿ ಒಳಗಡೆ ಅತಿಕ್ರಮ ಪ್ರವೇಶ ಮಾಡಿದ್ರು. ಪ್ರವೇಶ ಮಾಡಿದ ನಂತರ ನಮ್ಮ ಈಗ ಯಾರು ಟೆನೆಂಟ್ ಅಂತ ಇದ್ದಾರೆ ಕ್ಯೂಬ್ ಆಟೋ ಇಂಡಸ್ಟ್ರೀಸ್ ಅವರು, ಅವ್ರು ನೀವು ಖಾಲಿ ಮಾಡಬೇಕು ಅಂದರು. ಏ ಇದು ಏಕಾಏಕಿ ಯಾವ ದೇಶದಲ್ಲಿ ಇದ್ದೀವಿ ಅಂತ ನಮಗೆ ಗೊತ್ತಾಗಲಿಲ್ಲ. ಯಾಕಂದರೆ ಈ ಒಂದು ತಿಂಗಳಿಂದನೂ ಇದೇ ರೀತಿ ಮಾಡ್ತಾಯಿದ್ರು. ಈ ಬಗ್ಗೆ ಪೊಲೀಸವ್ರಿಗೂ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಪೊಲೀಸ್ ಹಿಂಬರಹನೂ ಕೊಟ್ಟಿದ್ದಾರೆ ಅವ್ರಿಗೆ. ಯಾರಿಗೆ ಬಿ ರೂಪ ಅನ್ನೋರಿಗೆ ತಿಳುವಳಿಕೆ ಕೊಟ್ಟು, ಇದು ಸಿವಿಲ್ ಡಿಸ್ಪ್ಯೂಟ್ ಇದೆಯಮ್ಮ, ದಯವಿಟ್ಟು ನೀವು ಸ್ಥಳೀಯ ನ್ಯಾಯಾಲಯನ ಏನಾದರೂ ಅಪ್ರೋಚ್ ಮಾಡಿ ಅಲ್ಲಿ ನೀವು ಇತ್ಯರ್ಥ ಮಾಡ್ಕೊಂಡು ಒಂದು ಸೂಕ್ತವಾದ ಒಂದು ಏನೋ ಜಡ್ಜ್ಮೆಂಟು ಆರ್ಡರು ತಗೊಂಬನ್ನಿ, ಆ ನಂತರ ನಾವು ಅವ್ರನ್ನ ಖಾಲಿ ಮಾಡಿಸ್ತೇವೆ, ಎವಿಕ್ಷನ್ ಆರ್ಡರ್ ತಂದರೆ ಖಾಲಿ ಮಾಡಿಸ್ತೇವೆ ಅಂತ ಅವ್ರಿಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಆದರೆ ಇವರು ಇಲ್ಲ, ನಾವು ಜೆ ಸಿ ಬಿ ತಂದು ನಮ್ಮದು ಜಾಗ ನಾವು ಹೊಡೆದಾಕ್ತೀವಿ, ಅದು ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಕ್ಕಂಥದ್ದು, ಐವತ್ತೈವತ್ತು ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಕ್ಕಂಥ ಜಾಗ ಅದು, ಈ ರೀತಿ ಮಾಡೋದು ಸರಿಯಲ್ಲ ಅಂತ ನಾವು ತಿಳುವಳಿಕೆ ಕೊಟ್ಟರು ಜೆ ಸಿ ಬಿ ತಗೊಂಬಂದು ಅಲ್ಲಿ ಗೇಟ್ನ ಒಂದು ಭಾಗವನ್ನು ಒಡೆದು ಒಡೆದಾಕ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಅಷ್ಟೊತ್ತಿಗೆ ನಮ್ಮೆಲ್ಲ ಕಾರ್ಮಿಕರು ಸುತ್ತಕೊಂಡು ಅದನ್ನು ತಡೆದು ಜೆ ಸಿ ಬಿಯನ್ನು ಪೊಲೀಸರು ವಶಕ್ಕೆ ಕೊಟ್ಟಿದ್ದೀವಿ. ಪೊಲೀಸರು ಅವರಿಗೆ ಸೂಕ್ತ ತಿಳುವಳಿಕೆ ನೀಡಿ, ಇನ್ನು ಮುಂದೆ ಏನಾದರೂ ಮಾಡಿದ್ರೆ ನೀವು ನಾವು ನಿಮ್ಮ ಮೇಲೆ ಎಫ್ ಐ ಆರ್ ಹಾಕ್ತೀವಿ, ಸೂಕ್ತ ಕ್ರಮ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಇದಕ್ಕೆ ಹೇಳಿದ್ದಾರೆ, ಇದಕ್ಕೆ ನೀವು ಎಫ್ ಐ ಆರ್ ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಈಗ ಒಂದು ವಾರ್ನ್ ಮಾಡಿದ್ದಾರೆ. ಇನ್ನು ಮುಂದೆ ಏನಾದರೂ ಈ ರೀತಿ ಘಟನೆಗಳು ಸಂಭವಿಸಿದ್ರೆ ಸೂಕ್ತ ಕ್ರಮ ನಾವು ಕೈಗೊಳ್ತೀವಿ ಅಂತೇಳಿ ಆ ರೂಪ ಅವರಿಗೆ ಹೇಳಿ ಕಳಿಸಿದ್ದಾರೆ. ಮುಂದೆ ಈ ರೀತಿ ಆಗದಂಗೆ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಅವರು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋಕ್ಕೆ.
Sir, J C B J C B first ಬಂದಿದ್ದ ಮುಖ ಏನು ಅಂತ ನಮಗೆ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅವರು. ಅದಕ್ಕಿಂತ ಮುಂಚೆನೇ ಬೆಳಗ್ಗೆ ಬಂದ್ಬಿಟ್ಟು ಏನು ಮಾಡಿದ್ದಾರೆ ನಮ್ಮವರು, ನಾವು ಗೇಟ್ ಹಾಕಿಸ್ತಾ ಇದ್ವಿ ಇಲ್ಲಿ. ಇದು ಮುಂಚೆನೇ ಗೇಟ್ ಹೊಡೆದೋಗಿತ್ತು ನಮ್ಮದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೇಟ್ ಹಾಕ್ಸಿದ್ವಿ ನಾವು. ಗೇಟ್ ಹೊಡೆದೋಗಿತ್ತು ಅಂತಂತೇಳಿ ನಾವೇನು ಮಾಡಿದ್ವಿ, ನಮ್ಮ ಸೇಫ್ಟಿಗೋಸ್ಕರ ನೂರಾರು ಜನ ಇಲ್ಲಿ ಕಾರ್ಯಕ್ರಮಕ್ಕೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಕೋಟ್ಯಾಂತರ ರೂಪಾಯಿದು ನಮ್ಮದು ಮಾಲ್ಗಳಿದೆ ಒಳಗಡೆ ಇಲ್ಲಿ. ಅದನ್ನ ಸೇಫ್ಟಿಗೋಸ್ಕರ ಕಳ್ತನ ಆಗಬಾರ್ದು ಒಂದು ಉದ್ದೇಶಕ್ಕೆ ನಾವೇನು ಮಾಡಿ ನಮ್ಮ ಕಂಪ್ನಿ ಸೇಫ್ಟಿಗೋಸ್ಕರ ನಾವೇನು ಮಾಡಿದ್ವಿ, ಗೇಟ್ ಹಾಕ್ಸೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವು ಬೆಳಗ್ಗೆ ಬಂದುಬಿಟ್ಟು ಏಕಾಏಕಿ ಕೆಲಸ ಮಾಡ್ತಿರೋರ್ನ ಯಾರ್ದೋ ಒಂದು ನಾಲ್ಕೈದು ಜನ ಹುಡುಗರ್ನ ಕರ್ಸ್ಬಿಟ್ಟು ನಮ್ಮ ಹುಡುಗರ ಮೇಲೆ ದಬ್ಬಾಳಿಕೆ ಮಾಡಿ, ನಾನು ನಿಮ್ಮನ್ನ ಒಳಗಾಕಿಸ್ತೀನಿ, ಕೇಸ್ ಹಾಕಿ ಕೇಸ್ ಹಾಕ್ತೀನಿ ಅಂತಂತ ಹೇಳ್ಬಿಟ್ಟು ಹೇಳಿ ಕೆಲಸ ಮಾಡ್ತಿರೋರ್ನ ಅವ್ರನ್ನ ಎದುರಿಸ್ಬಿಟ್ಟು ಒಳಗೆ ಓಡಿಸ್ಬಿಟ್ರು. ಆಮೇಲೆ ಏನು ಮಾಡು, ನಾವು ಬಂದು ನಾವು ಬಂದು ಅದ್ರ ಮೇಲೆಲ್ಲ ಮಾತಾಡ್ಕೊಂಡು ಅವರಲ್ಲಿ ಪೊಲೀಸರ ಹತ್ರ ಮಾತಾಡ್ತಾ ಇದ್ರು. ನಮ್ಮ ಬಟ್ ನಾವಿದ್ವಿ ಕೆಲಸ ಮಾಡ್ಕೊಂಡಿಲ್ಲಿ. ಆಮೇಲೆ ಮತ್ತೇನು ಮತ್ತು ನಮಗೇನೋ ನಮಗೇನು ಒಂಚೂರು ಒಂಚೂರು ಸುಳಿವು ಕೊಡ್ದೇನೆ ನಾನೇ ಜೆ ಸಿ ಬಿ ಆ ಕಡೆ ನಿಲ್ಸಿದಾರೆ ಸೈಡಲ್ಲಿ. ನಿಲ್ಸ್ಬಿಟ್ಟು ಏನು ಮಾಡಿದ್ದಾರೆ, ನಾವು ಒಳಗೆ ಹೋದಾಗ ನಾವು ಇಮ್ಮಿಡಿಯೇಟಾಗಿ ಜೆ ಸಿ ಬಿ ಅವ್ರನ್ನ ಕರೆದುಬಿಟ್ಟು ಈ ಕಾಂಪೌಂಡನ್ನ ದಬ್ಬಿದ್ದಾರೆ. ನಮಗೇನು ಒಂದು ಒಂದು ಪೇಪರ್ ಆಗಲಿ ಮತ್ತೊಂದು ನೋಟಿಸ್ ಕೊಟ್ಟಿದ್ದಾಗಲಿ ಏನೂ ಕೊಟ್ಟಿಲ್ಲ ಅಲ್ಲಿ ನಮಗೆ. ಏಕಾಏಕಿ ಬಂದು ದಬ್ಬಿಟ್ಟು ನಮ್ಮ ಇಬ್ಬರು ಹುಡುಗರು ನಮ್ಮಿಬ್ಬರು ಹುಡುಗರನ್ನ ತಡೆದಿದ್ದಕ್ಕೆ ಅವ್ರೂ ಹೊಡೆದ್ಬಿಟ್ಟು ಅವ್ರಿಗೂ ಹೊಡೆದು, ಆಮೇಲೆ ಇವರು ನಮ್ಮ field officer, company field officer ಇವರು, security Veera security agency company field officer ಇವರು. ಇವ್ರ ಮೇಲೂ ಹಲ್ಲೆ ಮಾಡಿದ್ದಾರೆ ಅವರು. ಹಲ್ಲೆ ಮಾಡಾದ್ಮೇಲೆ ನಮ್ಮ ಮಾಲೀಕರು ಬಂದರು. ಮಾಲೀಕರು ಬಂದಾದ ನಂತರ ಅದೇನಿದೆ ಮಕಾಮ್ಗೆ ಮಾತಾಡಿಕೊಂಡು ಅವರು ಈಗ ಇದು ಮಾಡ್ಕೊಂಡಿದ್ದಾರೆ ಸರ್.
ಅಂದರೆ ಇದು ನೀವು ಬಾಡಿಗೆಗಿದ್ದೀರಾ?
ಸರ್, ನಾವು ಬಾಡಿಗೆ ಇರೋದು.
ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ಸುಮಾರು ನಮ್ಮದು ಒಂದು ಒಂಬತ್ತು ವರ್ಷದಿಂದ ಬಾಡಿಗೆ ಇದೀವಿ ಸರ್ ನಮಗೆ.
ಅಂದರೆ ಇದ್ರ ಮಾಲೀಕರು ಯಾರು, ಓನರು?
ಸರ್, ಮಾಲೀಕರು ಬಂದ್ಬಿಟ್ಟು ಅವ್ರು ಯಾರೋ ಪ್ರೇಮಲತಾ ಅಂತ ಮಾಲೀಕರು ಇದ್ದಾರೆ ಸರ್.
ಹಾಂ.
ಆಯ್ತಲ್ಲ, ಪ್ರೇಮಲತಾ ಅಂತ ಮಾಲೀಕರು ಇದ್ದಾರೆ. ಅವರು ಅವರಿಗೆ ಜಂಟಿ ಇದು ಆಗಿದೆ, ಏನು ಜಂಟಿ ಅಗ್ರಿಮೆಂಟ್ ಆಗಿದೆ.
ಜಂಟಿ ಯಾರು, ಇನ್ನೊಬ್ರು ಯಾರು? ಯಾರು ಇನ್ನೊಬ್ರು?
ಇನ್ನೊಬ್ರು ಯಾರು, ಇನ್ನೊಬ್ರು ಲೇಡಿ ಇದ್ದಾರೆ ಸರ್, ಯಾರು ಅವ್ರ ಹೆಸರು ಗೊತ್ತಿಲ್ಲ ನನಗೆ.
ಹ್ಞೂ.
ಅವರು ಜಂಟಿ ಅಗ್ರಿಮೆಂಟ್ ಮಾಡ್ಕೊಂಡು ನಡೆಸ್ತಾ ಇದ್ದಾರೆ ಅವರು ಅದನ್ನ.
ಪ್ರೇಮಲತಾ ಬಿನ್ನು ಮೋಹನ್ನು ಅಲ್ವಾ?
ಹೌದು. ಹೌದು.
ಇನ್ನೊಬ್ರು ಅವ್ರ ಹೆಸರು ಗೊತ್ತಿಲ್ಲ.
ಇನ್ನೊಬ್ರು ಬಂದ್ಬಿಟ್ಟು ಅದ್ಯಾರೋ ಸ್ನೇಹ ಇಂಡಸ್ಟ್ರೀಸ್ ಅನ್ನೋ ಹೆಸರಲ್ಲಿ ಅದನ್ನ ಅಗ್ರಿಮೆಂಟ್ ಆಗಿರೋದು ಅವರು.
ಅಂದರೆ ನಿಮ್ಮ ಹತ್ರ ಬಾಡಿಗೆ ಯಾರು ಕಲೆಕ್ಟ್ ಮಾಡ್ತಾಯಿದ್ರು?
ಸರ್, ಅದು ಬಂದ್ಬಿಟ್ಟು ನಮ್ಮ ಪ್ರೇಮಲತಾ ಅನ್ನೋರು ಬಾಡಿಗೆ ಕಲೆಕ್ಟ್ ಮಾಡ್ಕೊಂಡು.
ಅಂದರೆ ಪ್ರೇಮಲತಾ ಮೋಹನ್ ಅವರು.
ಹೌದು.
ಅವ್ರು ಅವ್ರಿಗೆ ಬರ್ತಾಯಿತ್ತು. ಇವ್ರು ನೀವು ನೋಡಲೇ ಇಲ್ಲ?
ಇವ್ರನ್ನ ನೋಡಿಲ್ಲ ಸರ್.
ಇವ್ರು ಕೋರ್ಟ್ ಆದೇಶ ಏನೂ ಇಲ್ಲ, ಒಂದು ನೋಟಿಸು ಕೊಟ್ಟಿಲ್ಲ, ಏನೂ ಇಲ್ಲ.
ಎಂಥದ್ದು ಕೊಟ್ಟಿಲ್ಲ ನಮಗೆ.
ಹಾಂ, ಏಕಾಏಕಿ ಬಂದು ದೌರ್ಜನ್ಯವಾಗಿ ಜೆ ಸಿ ಬಿ ಎತ್ಕೊಂಡು ಹೊಡೆದ್ರು.
ಇದು ಇದು ಬಂದ್ಬಿಟ್ಟು ಬೆಳಗ್ಗೆ ನನ್ನೆ ನನ್ನೆ ಕೂಡ ಬಂದಿದ್ದಾರೆ.
ಹ್ಮ್.
ನನ್ನೆ ಕೂಡ ಬಂದ್ಬಿಟ್ಟು ನಮ್ಮಲ್ಲಿರೋರ್ನ ಎಲ್ಲ ಇಲ್ಲಿ ಬೆದರಿಕೆ ಹಾಕ್ಬಿಟ್ಟು ಹೋಗಿದ್ದಾರೆ. ಮೊನ್ನೆ ಶನಿವಾರ ಕೂಡ ಬಂದಿದ್ದಾರೆ. ಶನಿವಾರನೂ ಇದೇ ಚಕ ಮಾತಿನ ನಡೀತಿಲ್ಲಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಇದಂಗೆ ಫ್ಯಾಕ್ಟ್ರಿ ನಡೆಸ್ತೀರಾ ನೀವು ಅಂತಂತ ಹೇಳ್ಬಿಟ್ಟು ನಮ್ಮಲ್ಲಿರೋರು ಎಲ್ಲ ಕಾರ್ಮಿಕರಿಗೂ ಧಮಕಿ ಹಾಕ್ಬಿಟ್ಟು, ಆಮೇಲೆ ಸೆಕ್ಯೂರಿಟಿಗಳು ಧಮಕಿ ಹಾಕ್ಬಿಟ್ಟು ಹೋಗಿದ್ದಾರೆ ಸರ್.
ಓಕೆ.
ನಮ್ಮ ಹೆಸರು ಚಂದ್ರಶೇಖರ್ ಅಂತ ಸರ್.
ಹೇಳಿ ಸರ್, ನೀವೇನು ಕೆಲಸ ಮಾಡ್ತೀರಿ ಇಲ್ಲಿ?
ವೀರ ಸೆಕ್ಯೂರಿಟಿ ಫೀಲ್ಡ್ ಆಫೀಸ್.
ಏನಾಯ್ತು ಸರ್ ಬೆಳಗ್ಗೆ?
ಬೆಳಿಗ್ಗೆ ನಾನು ಬರುವಾಗ ಪೊಲೀಸರೆಲ್ಲ ಇದ್ದರು ಸರ್, ಮಾತಾಡ್ತಾ ಇದ್ರು. ಬಿಲ್ಡಿಂಗ್ ಎರಡು ಓನರ್ಗಳು ಇದ್ದರು, ಮಾತಾಡ್ಕೊತಾ ಇದ್ರು. ಎರಡೂವರೆಗೆ ಸರ್ಕಲ್ ಇನ್ಸ್ಪೆಕ್ಟ್ರು ಸ್ಟೇಷನ್ಗೆ ಬನ್ನಿ ಮಾತಾಡೋಣ ಅಂತ ಹೇಳಿದ್ರು.
ಹ್ಞೂ.
ಕಂಪ್ನಿ ಓನರು ಸಂತೋಷ್ ಸರ್ ಬಂದರು. ಬಂದ ಮೇಲೆ ಚಂದ್ರು ಅವ್ರನ್ನ ಆಮೇಲೆ ಮಾತಾಡೋಕೆ ಹೇಳೋಣ, ಎರಡೂವರೆಗೆ ಸ್ಟೇಷನಲ್ಲಿ ಮಾತಾಡೋಕೆ ಹೇಳೋಣ ಅಂತ ಹೇಳಿದ್ರು.
ಹ್ಞೂ.
ಇವರಿಬ್ಬರು ಇದ್ಕೊಂಡು ಅವ್ರನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ.
ಹ್ಞೂ.
ಬೈದ್ ಬೈದ್ಬಿಟ್ಟು ಅವ್ನು ಎಷ್ಟು ಹೇಳಿದ್ರೆ ನಮ್ಮ ಮಾತು ಕೇಳಲ್ಲ, ನಾವು ಮಾಡೋದು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಮೀಟಿಂಗಲ್ಲಿ ಕೂತಿರೋ ಟೈಮಲ್ಲಿ ಜೆ ಸಿ ಬಿ ಎಲ್ಲ ಪಕ್ಕದಲ್ಲೇ ಸೈಡಲ್ಲಿ ನಿಲ್ಸಿದ್ದಾರೆ ಸರ್.
ಹ್ಞೂ.
ಪಟ್ಟಂತ ಕರೆದ್ಬಿಟ್ಟು ಜೆ ಸಿ ಬಿನ ಒಂದು ಗೇಟ್ ದಬ್ಬಿಟ್ರು.
ಹ್ಞೂ.
ಒಂದು ಗೇಟ್ ದಬ್ಬಿದ ನಾನು ಹಂಗೆಲ್ಲ ಮಾಡಬಾರ್ದಪ್ಪ ಅಂತ ಹೇಳಿದ್ಮೇಲೆ ಜಗಳ ಮಾಡಿಕೊಂಡು ಹುಡುಗರೆಲ್ಲ ಬಂದು ನಿಂತ್ಕೊಂಡು ಪಟ್ಟಂತ ಇನ್ನೊಂದು ಗೇಟ್ ಮೇಲೆ ತಳ್ಳಕ್ಕೆ ಹೋಗುವಾಗ ನಾನು ಗೇಟ್ ಕೀನ ತೆಗ್ಕೊಂಡು ತೆಗೆದ್ಬಿಟ್ಟು ಕಂಪ್ನಿ ಓನರ್ ಕೈ ಕೊಟ್ಬಿಟ್ಟೆ ಸರ್.
ಹ್ಞೂ. ಹ್ಞೂ ಹ್ಞೂ ಹಾಂ.
ಇಷ್ಟೇ ನಡೀತಿರೋದು. ಹೆಣ್ಮಕ್ಳನ್ನ ಮುಂದೆ ಬಿಟ್ಬಿಟ್ಟು ಸಿಕ್ಕಾಪಟ್ಟೆ ಜಗಳ ಮಾಡ್ತಾ ಇದಾರೆ.
ಹ್ಞೂ.
ನಾವಿಲ್ಲಿ ರಕ್ಷಣೆ ಕೊಡ್ತಾ ಸೆಕ್ಯೂರಿಟಿ ಕೆಲಸ ಕೊಟ್ಟಿರೋದು, ಸರ್ವಿಸ್ ಮಾಡ್ತಾ ಇದೀವಿ ಸರ್.
ಹ್ಞೂ. ಹೌದು ಹೌದು.
ಈ ಸೆಕ್ಯೂರಿಟಿಗೂ ಸೇಫ್ಟಿ ಮಾಡ್ತೀರಾ ಮಾಡ್ತೀರಾ ಬೈತಾ ಬೈಕ್ ಬಂದಂಗೆ ಕೆಟ್ಟ ಮಾತಲ್ಲಿ ಬೈಯೋದು, ಹೊಡೆಯೋದು, ನಮ್ದು ಪ್ರಾಪರ್ಟಿ, ನೀವೆಲ್ಲ ಆಚೆ ಹೋಗ್ರಿ ಅಂತ ಹೇಳ್ಬಿಟ್ಟು ಏಕದಮ್ ಏಕಾಏಕಿಯಾಗಿ ಕಂಪ್ನಿಯವರು ನುಗ್ಬಿಡೋದು ಸರ್ ಅವರು.
ಹ್ಞೂ. ಹ್ಞೂ.
ಆ ಥರ ಇಲ್ಲ.
ಹ್ಞೂ.
ನೀವು ಏನೇ ಇದ್ರೆ ಬಂದು ಕಾನೂನು ಮೈನ್ ಗೇಟಿಗೆ ಬನ್ನಿ, ರಿಜಿಸ್ಟರ್ ಬುಕ್ಕಲ್ಲಿ ಎಂಟ್ರಿ ಮಾಡಿ, ಕಂಪ್ನಿ ಓನರ್ ಹತ್ರ ಮಾತಾಡಿ, ನಿಮ್ಮ ಪಾರ್ಟ್ನರ್ಶಿಪ್ ಕರೆದ್ಬಿಟ್ಟು ಕುತ್ಕೊಂಡು ಸಾಲ್ವ್ ಮಾಡಿ.
ಹ್ಞೂ.
ಆಗಿಲ್ಲ ಅಂದರೆ ಸ್ಟೇಷನ್ಗೆ ಹೋಗಿ ಮಾತಾಡ್ಬಿಟ್ಟು ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ ಸರ್.
ಅಂದರೆ ಒಂಬತ್ತು ವರ್ಷದಿಂದ ಈ ಥರ ಸಮಸ್ಯೆ ಯಾವತ್ತೂ ಬಂದಿಲ್ಲ?
ಯಾವತ್ತೂ ಬಂದಿಲ್ಲ ಸರ್.
ಇವತ್ತೇ ಬಂದಿರೋದು.
ಇವತ್ತೇ ಈ ಥರ ಸಮಸ್ಯೆ ಬಂದಿರೋದು ಇವತ್ತೇ. ಇದಕ್ಕೆ ಮೊದಲು ಬರ್ತಾ ಇದ್ರು, ಮಾತಾಡ್ತಾ ಇದ್ರು, ಹೋಗ್ತಾ ಇದ್ರು.
ಹಾಂ.
ಅವರಿಬ್ರು ಓನರ್ಗಳು ಬಂದು ಮಾತಾಡ್ಕೊಂಡು ಹೋಗ್ತಾ ಇದ್ರು.
ಹಾಂ.
ಇವತ್ತು ಈ ಥರ ದೌರ್ಜನ್ಯ ಮಾಡ್ಬಿಟ್ಟು ಹೋಗ್ತಾರೆ ಸರ್.
ಸರಿ sir, thank you sir.
Thank you.